Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿಯ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. So ಈ ಟಾಪಿಕಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಮಾತ್ರ continue watching. Forcefully you don't fix into this, because ಯಾವಾಗೆಲ್ಲ ನಾನು ಲವ್ ರೀಡಿಂಗ್ ಮಾಡ್ತೀನಿ ಅಲ್ಲಿ ಕೆಲವೊಂದಷ್ಟು ಜನ ಬಂದು ಕಮೆಂಟ್ ಮಾಡ್ತೀರಾ, ನೀವು ದಿನಾ ಲವ್ ರೀಡಿಂಗ್ ಮಾಡ್ತೀರಾ, ಬೇರೆ ಟಾಪಿಕ್ ಮಾಡಲ್ಲ ಅಂತ. ಯಾರು ನನ್ನ ಫಸ್ಟ್ ಡೇಯಿಂದ ಫಾಲೋ ಮಾಡ್ತಿದ್ದೀರಾ ನಿಮಗೆ ಗೊತ್ತು, ನಾನು ಎವ್ರಿ ಡೇ ಎರಡು ಟಾಪಿಕಲ್ಲಿ ರೀಡಿಂಗ್ ಮಾಡಿರ್ತೀನಿ. ಯಾವತ್ತೂ ಸಿಂಗಲ್ ಡೇ ನಾನು ಒಂದೇ ಒಂದು ಲವ್ ರೀಡಿಂಗ್ ಬಿಟ್ಟಿದ್ದೀನಿ, ಇನ್ನೊಂದು ಜನರಲ್ ರೀಡಿಂಗ್ ಬಿಟ್ಟಿಲ್ಲ ಅನ್ನೋ ಡೇನೇ ಇಲ್ಲ ಇನ್ my history. So ದಯವಿಟ್ಟು ಕಮೆಂಟ್ ಮಾಡುವಾಗ ನೀವು ಇದನ್ನು ನೋಡಬೇಡಿ, ಯಾವ ಜನರಲ್ ರೀಡಿಂಗ್ ಇದೆಯೋ ಅಥವಾ ಮಹಾದೇವನ ಸಂದೇಶ, ಏಂಜಲ್ ಗೈಡೆನ್ಸ್ ಅಥವಾ ರಾಶಿ ಟಾಪಿಕ್ಸಲ್ಲಿರುವಂಥದ್ದನ್ನು you can watch. Don't comment on love ರೀಡಿಂಗಲ್ಲಿ ಬಂದು ನೀವು ಯಾಕೆ ಇದನ್ನು ಮಾಡ್ತೀರಾ ಅಂತ, ಆ್ಯಂಡ್ ಆ ರೀಡಿಂಗಲ್ಲಿ ಹೋಗಿ ಮೇಡಮ್ ಲವ್ ರೀಡಿಂಗ್ ಮಾಡಿ ಅಂತ. ಸೊ ದಯವಿಟ್ಟು ಸ್ವಲ್ಪ ಕಾನ್ಷಿಯಸ್ಸಿಂದ ನೀವು ಕಮೆಂಟ್ ಮಾಡಿದ್ರೆ ಒಳ್ಳೆಯದು. ಸೊ ಇದು ಯಾರು ಕಮೆಂಟ್ ಮಾಡ್ತಿದ್ದಾರೆ ಅವರಿಗೋಸ್ಕರ. ಸೊ ಫೋರ್ಸ್ಫುಲ್ಲಿ ನಿಮ್ಮನ್ನು ಫಿಕ್ಸ್ ಮಾಡ್ಕೋಬೇಡಿ ಇದರಲ್ಲಿ. ಆ್ಯಂಡ್ ಆ ಒಂದು ವ್ಯಕ್ತಿನ ನೆನಪಿಸ್ಕೊಳ್ಳಿ ಅಂದ ತಕ್ಷಣ ಇದು ಲವರ್ ರೀಡಿಂಗು, ಹಸ್ಬೆಂಡ್ ವೈಫ್ಗಲ್ವಾ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ವ್ಯಕ್ತಿ ಅಷ್ಟೇ ನಾನು ಹೇಳೋದು, ಇಲ್ಲೆಲ್ಲೂ ನಾನು ಲವರು ಅಂತ ಎಲ್ಲೂ ಮೆನ್ಷನ್ ಮಾಡಲ್ಲ, ಪಾರ್ಟ್ನರು ಅಂತಲೂ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಆ ಥರ ಇದ್ದಾಗ ಆ ಥರದ ಟಾಪಿಕ್ಸ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ಒಂದು ವ್ಯಕ್ತಿ ಅನ್ನೋದನ್ನಷ್ಟೇ ನಾನು ಇಲ್ಲಿ ಮೆನ್ಷನ್ ಮಾಡ್ತಿರೋದು. ನೀವು ಯಾವ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರೋ ಅಂತ. ಸೊ ಇದನ್ನು ಸಹ ಸ್ವಲ್ಪ ಅರ್ಥ ಮಾಡಿಕೊಂಡು ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಹಾಗೆಯೇ ಕರ್ಮ ರಿಲೀಸ್ ಬ್ರಾಸ್ಲೆಟ್ ಇನ್ನೂ ಯಾರು ಬುಕ್ ಮಾಡ್ಕೊಂಡಿಲ್ಲ, ಇನ್ನೂ ಯಾರು ತಗೊಂಡಿಲ್ಲ, ಬೇಗ ಬುಕ್ ಮಾಡ್ಕೊಳ್ಳಿ. ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ ಅಷ್ಟೇ ಎಲ್ಲ ಸೋಲ್ಡ್ ಔಟ್ ಆದಮೇಲೆ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, because after August you will not get, ಮತ್ತು ನಾನು ರೀಸ್ಟಾಕ್ ಮಾಡಲ್ಲ. ಹಾಗಾಗಿ ನಿಮಗೆ ಮುಂಚೆನೇ ಇನ್ಫಾರ್ಮ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಕರ್ಮ ರಿಲೀಸ್ ಬ್ರಾಸ್ಲೆಟ್ ಬೇಕು ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ. Without wasting any time, let us start. ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ?
Oh, Daughter of Wands. Okay, wow. Three of Cups. <clears throat> Four of Swords. Six of Cups. Nine of Pentacles. Wow, Two of Cups. Seven of Swords. Bottom of the deck, 10. Ten of Swords. Okay, 10 is completion. So ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಡೀಪರ್ ಆ್ಯಂಡ್ ಡೀಪರಲ್ಲಿ ಯೋಚನೆ ಮಾಡ್ತಿದ್ದಾರೆ. That is truth. ಯಾಕಂದರೆ ಮೇ ಬಿ ನಿಮ್ಮಿಬ್ಬರ ಈ ಸಂಬಂಧ ಏನಿದೆಯೋ ವೆರಿ ಡೀಪ್. ಡೀಪ್ ಅನ್ನೋದು ಇಲ್ಲಿ ಎರಡು ಸತಿ ನನಗೆ ಕನ್ಫರ್ಮೇಷನ್ ಕೊಡ್ತಾ ಇರುವಂಥದ್ದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಕಾನ್ಷಿಯಸ್ಲಿ ನಾವು ಪ್ರಿಪೇರ್ ಆಗಿರೋದಿಲ್ಲ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರೆ ಅನ್ನೋದನ್ನು. ಬಟ್ ಆ ಒಂದು ವ್ಯಕ್ತಿ ನಮ್ಮ ಲೈಫಲ್ಲಿ ಬಂದ ಮೇಲೆ ನಮಗೆ ರಿಯಲೈಸ್ ಆಗ್ತಾ ಹೋಗುತ್ತೆ, ಈ ವ್ಯಕ್ತಿ ನನಗೋಸ್ಕರ ಇರುವಂಥದ್ದು. Either friend, either batchmate, whatever, partner, ಆ ರೀತಿ. ಸೊ ಈ ವ್ಯಕ್ತಿನೂ ಅಷ್ಟೇ ಇನ್ನು ಡೀಪರ್ ಲೆವೆಲಲ್ಲಿ ನಿಮ್ಮನ್ನು ತುಂಬ ಕೇರ್ ಮಾಡುವಂಥದ್ದು, ಲವಿಂಗ್ ಎನರ್ಜಿ ಇರುವಂಥದ್ದಿದೆ. ಇನ್ನು ಯಾರೆಲ್ಲ ಲವ್, ಎಮೋಷನ್ ಈ ರೀತಿಯಾಗಿ ಯೋಚನೆ ಮಾಡ್ತಿದ್ರು, ಡೆಫಿನೆಟ್ಲಿ ಆ ಒಂದು ಪ್ರೀತಿ ನಿಮ್ಮ ಬಗ್ಗೆ, ಅಂದರೆ ಆ ವ್ಯಕ್ತಿಗೆ ಕಂಪ್ಲೀಟಾಗಿ ಪ್ರೀತಿ ಇರುವಂಥದ್ದಿದೆ. Complete love, emotion, sexual desires ಆಗಿರಬಹುದು, ನಿಮ್ಮನ್ನು ಹಗ್ ಮಾಡೋದು, ಕಿಸ್ ಮಾಡೋದು, ಈ ರೀತಿ ಕಂಪ್ಲೀಟ್ ಅವರು ನಿಮ್ಮ ಜೊತೆಗೆ ಇರಬೇಕು, ನಿಮ್ಮ ಜೊತೆಗೆ ಸಮಯ ಕಳೀಬೇಕು ಅನ್ನೋದನ್ನು ಅವರು ಬಯಸ್ತಾರೆ. All the time, day and night ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ? Yes, definitely yes. ಈ ಒಂದು ಪ್ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಮೇ ಬಿ ನಿಮಗೆ ಕಷ್ಟ ಆಗ್ತಿರಬಹುದು, ಆ ವ್ಯಕ್ತಿ ಅದನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಕಂಪ್ಲೀಟಾಗಿ ಪ್ರೀತಿ ಇದೆ, ಎಗೇನ್ ಥರ್ಡ್ ಪಾರ್ಟಿನೂ ಇದೆ. So be careful. May be ಆ ಥರ್ಡ್ ಪಾರ್ಟಿ ಕೆಲವೊಂದು ಸತಿ ಆ ಒಂದು ವ್ಯಕ್ತಿನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡುವಂಥದ್ದಿದೆ. ಆ ಕಂಟ್ರೋಲಿಂಗ್ ಸಿಸ್ಟಮಿಂದನೇ ನಿಮ್ಮಿಬ್ಬರ ಮಧ್ಯ ಮನಸ್ತಾಪ ಅಥವಾ ನೋ ಕಮ್ಯುನಿಕೇಷನ್ ಆಗುವಂಥದ್ದಾಗತ್ತೆ. ಬಟ್ ಆಲ್ the way ಆ ಒಂದು ವ್ಯಕ್ತಿ ಒಂದು ದಾರಿ ಅಥವಾ ಅವಕಾಶನ ಸೃಷ್ಟಿ ಮಾಡ್ಕೋತಾರೆ ನಿಮ್ಮ ಜೊತೆಗೆ ಮಾತಾಡೋದಕ್ಕೆ, ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ. At the any cost, any situation ಇದ್ರೂ ನಿಮ್ಮ ಜೊತೆಗೆ ಒಂದು ಸತಿ ಮಾತಾಡಿದ್ರೆ ಅವರಿಗೆ ಮನಸ್ಸು ಹಗುರ ಆಗತ್ತೆ.
ಅವರ ಎಷ್ಟೋ ಪೇಯ್ನ್ ಅಥವಾ ಹೇಳೋಕ್ಕಾಗದೇ ಇರುವಂಥ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಾಗ ಅವ್ರಿಗೆಲ್ಲೋ ಒಂದು ಕಂಪ್ಲೀಷನ್ ಅಂತ ಅನಿಸೋವಂಥದ್ದು, ಬೆಟರ್ಮೆಂಟ್ ಅಂತ ಅನಿಸೋವಂಥದ್ದು ಆ ಒಂದು ವ್ಯಕ್ತಿಗೆ ಫೀಲ್ ಆಗುವಂಥದ್ದು. ಈ ಪ್ರೀತಿ ಇವಾಗಿಂದಲ್ಲ, ತುಂಬ ಓಲ್ಡ್ ಅಂತ ಹೇಳಬಹುದು. ಮೇ ಬಿ ಕಾಲೇಜ್ ಸ್ಕೂಲಿಂದ ಆಗಿರಬಹುದು ಅಥವಾ ಆಫ್ಟರ್ ಮ್ಯಾರೇಜ್ ಮೇ ಬಿ ನೀವಿಬ್ಬರು ಕನೆಕ್ಟ್ ಆಗಿರಬಹುದು. ಈ ರೀತಿಯೂ ಇದೆ. ಮುಂಚೆಯಿಂದ ಇಲ್ಲಿವರೆಗೂ ಅಷ್ಟೇ ಆ ವ್ಯಕ್ತಿನ ನೀವು ನೋಡ್ಕೊಂಡು ಬಂದಿರುವಂಥದ್ದು, ಕೇರಿಂಗ್, ಲವಿಂಗ್ ಇದೇನಿದೆಯೋ ಯಾವತ್ತೂ ಕಮ್ಮಿ ಆಗಿಲ್ಲ. ಬಟ್ ಏನಾಗಿದೆ ಅಂದರೆ ಬೇರೆಯವರು ಅವ್ರಿಗೆ ಕೆಲವೊಂದು ವಿಷಯಗಳನ್ನು ಕಿವಿ ತುಂಬೋದ್ರಿಂದ ಅಥವಾ ನಿಮ್ಮ ಬಗ್ಗೆ ಅವರಿಗೆ ನೆಗೆಟಿವ್ ಹೇಳ್ಕೊಡೋದ್ರಿಂದ ಮೈಟ್ ಬಿ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗುವಂಥದ್ದು, ಮನಸ್ತಾಪ ಆಗುವಂಥದ್ದು ನಡೀತಾ ಇದೆ. ಬಟ್ ಈ ವ್ಯಕ್ತಿ ಆಲ್ the time ಹೇಳೋವಂಥದ್ದು, ನೀನು ತಲೆ ಕೆಡಿಸ್ಕೋಬೇಡ, I am with you. Again ಇಲ್ಲಿ ನೋಡಿ, ಈ ಒಂದು ಸ್ನೇಕ್ 8 ಆಕಾರದಲ್ಲಿದೆ, ನಂಬರ್ 8. ಅಗೇನ್ ಇದು ಆಗಸ್ಟ್ ಮಂತಲ್ಲಿ ನಾನು ರೀಡಿಂಗ್ ಮಾಡ್ತಿದ್ದೀನಿ, ನೀವು ಇದನ್ನು ಯಾವಾಗ ನೋಡ್ತಿರೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಇಲ್ಲಿ 4 4 ಎರಡು ಸತಿ ಬಂದಿದೆ. 4 of cups, 4 of swords. So balancing number. ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ನ ತೊಗೊಂಡು ಬರಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಬ್ಯಾಲೆನ್ಸ್ನ ತೊಗೊಂಡು ಬರೋವರೆಗೂ ಅವರು ತುಂಬ ಕಷ್ಟಪಟ್ಟರು, ಬ್ಯಾಲೆನ್ಸಿಂಗ್ ಇರಲಿಲ್ಲ, ಮೇ ಬಿ ಕಮ್ಯುನಿಕೇಷನ್ ಇರಲಿಲ್ಲ, ಮೇ ಬಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಎಸ್, ಎಲ್ಲ ಒಂದು ಪೇಯ್ನ ಅವರು ತಗೊಂಡು ಎಲ್ಲ ಒಂದು ಚಾಲೆಂಜಸ್ನ ಫೇಸ್ ಮಾಡಿಕೊಂಡು ನಿಮ್ಮನ್ನು, ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಬಂದಿರುವಂಥದ್ದು ಅಥವಾ ವಾಪಸ್ ಕನೆಕ್ಟ್ ಆಗಿರುವಂಥದ್ದಿದೆ. ತುಂಬ ಸತಿ ಅನಿಸುತ್ತೆ ನಿಮಗೆ, ನೀವು ಸಹ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೀರಾ, ಈ ಪ್ರೀತಿನ ಬಿಟ್ಬಿಡಬೇಕು ನಾನು, ಅಥವಾ ಈ ಪ್ರೀತಿಲಿ ನಾನೇ ನಿಮಗೆ ತುಂಬ ಪ್ರಾಬ್ಲಮ್ ಮಾಡ್ತಿದ್ದೀನಿ ಅನಿಸುತ್ತೆ, ಅಥವಾ ನನ್ನಿಂದನೇ ನಿಮಗೆ ತೊಂದರೆ ಆಗ್ತಿದೆ ಅಂತ ಅನಿಸುತ್ತೆ ಅನ್ನೋದು. ಬಟ್ ಸ್ಟಿಲ್ ಆ ವ್ಯಕ್ತಿ ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ಪ್ರಾಬ್ಲಮ್ ಇದ್ರೂ ಅವರು ತೋರಿಸ್ಕೊಳ್ಳೋದಿಲ್ಲ. ಅವ್ರು ನಿಮ್ಮನ್ನು ಪ್ರೀತಿಯಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸಿಟ್ಟಿಗೆ ಏನಾದರೂ ಹೇಳಬಹುದು ಅವರು ಹರ್ಟ್ ಮಾಡಬಹುದು. ಒಂದೆರಡು ದಿನ, 4 ದಿನ ನೀವು ಮತ್ತೆ ಅದನ್ನು ರಿಕಾಲ್ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಮತ್ತೆ ನಿಮಗೆ ಒಂದು ರಿಯಲೈಸೇಷನ್ ಆಗತ್ತೆ, ಇಲ್ಲ ಆ ವ್ಯಕ್ತಿ ಉದ್ದೇಶ ಕೆಟ್ಟದಿರಲಿಲ್ಲ, ಮೇ ಬಿ ಅವರು ಕೋಪದಲ್ಲಿ ಮಾತಾಡಿರಬೇಕು, ಅಥವಾ ಅವರು ಕಷ್ಟ ಬಂದಾಗ ಅವರು ಮೇ ಬಿ ಈ ಕಷ್ಟದಿಂದ ಆಚೆ ಬರೋದಕ್ಕೆ ಅಂತಲೇ ಈ ಥರದ ವರ್ಡ್ಸ್ನ ಯೂಸ್ ಮಾಡಿರಬಹುದು ಅನ್ನೋದನ್ನು ನೀವು ರಿಯಲೈಸ್ ಮಾಡ್ಕೊಳ್ಳೋವಂಥದ್ದು ಇದೆ. ಈ ಪ್ರೀತಿ ತುಂಬ ಡೀಪರ್ ಅಂತ ನಾನು ಆಲ್ರೆಡಿ ಹೇಳಿದೆ. ಜೊತೆಗೆ ಈ ಒಂದು ಪ್ರೀತಿನ ಬೆಳೆಸೋದಕ್ಕೆ ಇಬ್ಬರೂ ಸಮಪಾಲು. ಇಲ್ಲಿ ಯಾರೋ ಒಬ್ಬರು ತುಂಬ ಲವ್ ಮಾಡ್ತಿದ್ದಾರೆ, ಯಾರೊಬ್ಬರು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಹಾಗಲ್ಲ. ಒನ್ ಟೈಮ್ ನೀವು ಪ್ರೀತಿಯಲ್ಲಿ ಮೌನ ಆದಾಗ ಅವ್ರ ಕಡೆಯಿಂದ ಪ್ರೀತಿ ಮತ್ತು ಪ್ರೀತಿಯ ಬಗ್ಗೆ ಆ್ಯಕ್ಷನ್ಸ್ ಬರುತ್ತೆ. ಅಥವಾ ಅವರು ನಿಮಗೆ ಪ್ರೀತಿ ಮಾಡದೇ ಇದ್ದಾಗ, ಕೋಪ ಮಾಡಿಕೊಂಡಾಗ ನಿಮ್ಮ ಕಡೆಯಿಂದ ಪ್ರೀತಿ, ವಿಶ್ವಾಸ ಅಥವಾ ಒಳ್ಳೆಯ ಮಾತುಗಳು ಅವ್ರಿಗೆ ಹೋಗುತ್ತೆ. ಸೊ ಇದರಿಂದ ಈ ಪ್ರೀತಿ ಬ್ಯಾಲೆನ್ಸ್ ಆಗ್ತಿದೆ ಅನ್ನೋದನ್ನು ಕಾಣಿಸ್ತಾ ಇದೆ. ಎಸ್, ನಿಮ್ಮಿಬ್ಬರ ಮಧ್ಯ ರೊಮ್ಯಾನ್ಸ್ ಇದೆಯಾ, ಲವ್ ಇದೆಯಾ, ಸ್ಟ್ರಾಂಗ್ ಬಾಂಡಿಂಗ್ ಇದೆಯಾ? ಡೆಫಿನೆಟ್ಲಿ ಇದೆ. ನಿಮ್ಮ ಮ್ಯಾಚ್ ಅಂದರೆ ನಿಮ್ಮ ಥಾಟ್ಸ್ ಮ್ಯಾಚ್ ಆಗತ್ತೆ, ನಿಮ್ಮ ಯೋಚನೆಗಳು ಮ್ಯಾಚ್ ಆಗತ್ತೆ. ನೀವು ಅಂದ್ಕೊಂಡಿರೋದನ್ನು ನಿಮ್ಮ ವ್ಯಕ್ತಿನೂ ಸಹ ಅನ್ಕೋತಿರ್ತಾರೆ, ಅಥವಾ ನಿಮ್ಮ ಇಷ್ಟ ಇರೋ ಸಂದರ್ಭ ಅಥವಾ ವಸ್ತುನೂ ಅವರು ಇಷ್ಟಪಡ್ತಾರೆ, ಗೌರವಿಸ್ತಾರೆ. ಇದೆಲ್ಲದೂ ನಿಮ್ಮ ಒಂದು ಕನೆಕ್ಷನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಸೊ ಇದು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಹಗಲು ರಾತ್ರಿ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope insights, information ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.